ಗೂಬೆ ಎಂದರೆ ಅದು ಅನಿಷ್ಠ ಎಂದು ಮೂಗು ಮುರಿಯುವವರೇ ಹೆಚ್ಚಿರುವ ಇಂದಿನ ದಿನಗಳಲ್ಲಿ ನಿತ್ರಾಣ ಸ್ಥಿತಿಯಲ್ಲಿದ್ದ ಕಣಜ ಗೂಬೆಯೊಂದನ್ನು ಬಡಗೇರಿಯ ನಿವೃತ್ತ ಶಿಕ್ಷಕ ಹಾಗೂ ಸಾಹಿತಿ ಸಾತು ಗೌಡ ದಂಪತಿಯು ರಕ್ಷಿಸಿದ್ದಾರೆ.
ಕಣಜ ಗೂಬೆಯನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ಸಾಹಿತಿ ಸಾತುಗೌಡ ದಂಪತಿಯು ಉರಗ ಮತ್ತು ವನ್ಯಜೀವಿ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕರನ್ನ ಕರೆಯಿಸಿದ್ದಾರೆ. ಅವರು ಈ ಗೂಬೆಯನ್ನು ಪಶುವೈದ್ಯಕೀಯ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಗಾಯ ಹಾಗೂ ರಕ್ತಸ್ರಾವಗೊಂಡಿದ್ದ ಅದರ ರೆಕ್ಕೆಗೆ ಚಿಕಿತ್ಸೆ ನೀಡಿಸಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ. ಹೃದಯಾಕಾರದ ಮುಖದ ಮೂಲಕ ಗುರುತಿಸಿಕೊಂಡಿರುವ ಈ ಗೂಬೆ ಕೃಷಿ ಭೂಮಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದು, ರಾತ್ರಿ ಸಮಯದಲ್ಲಿ ಬೇಟೆಯಾಡುತ್ತದೆ. ನಮ್ಮ ಮನೆ ಕಲ್ಲಿನ ಬಳಿ ನಿತ್ರಾಣ ಸ್ಥಿತಿಯಲ್ಲಿ ಕಂಡುಬಂದಿದ್ದ ಈ ಪಕ್ಷಿಯ ಮೂಕರೋದನೆಗೆ ಸಾತುಗೌಡ ಅವರ ಪತ್ನಿ ಮಮಲ ಮರುಗಿ ಪಕ್ಷಿ ರಕ್ಷಣೆ ನಮ್ಮ ಹೊಣೆ ಎಂಬಂತೆ ಆ ಕುರಿತು ತಮ್ಮ ಪತಿಗೆ ತಿಳಿಸಿದರು. ಸಾತುಗೌಡ ಅವರು ಪಕ್ಷಿ ತಜ್ಞರನ್ನು ಸಂಪರ್ಕಿಸಿ ಮಾಹಿತಿ ಪಡೆದು ವನ್ಯಜೀವಿ ಸಂರಕ್ಷಕ ಮಹೇಶ್ ನಾಯ್ಕ್ ಅವರಿಗೆ ಕರೆ ಮಾಡಿದ್ದು, ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಗೂಬೆಯನ್ನು ಹಿಡಿದು ಪರೀಕ್ಷಿಸಿದಾಗ ಒಂದು ರೆಕ್ಕೆಗೆ ಗಾಯವಾಗಿ ರಕ್ತ ಸುರಿಯುತ್ತಿರುವುದು ಕಂಡುಬಂದಿದೆ. ಗಾಯಗೊಂಡ ಗೂಬೆಯನ್ನು ಪಶುವೈದ್ಯಕೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಅಂಕೋಲಾ ವಲಯ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದ್ದು, ಮುಂದಿನ ಚಿಕಿತ್ಸೆ ನೀಡಿ ಗೂಬೆ ಗುಣಮುಖವಾದ ನಂತರ ಸೂಕ್ತ ಪರಿಸರದಲ್ಲಿ ಬಿಡುವುದಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಪಶುವೈದ್ಯಕೀಯ ಮುಖ್ಯ ವೈದ್ಯಾಧಿಕಾರಿ ಅಭಿಷೇಕ್, ಸಹಾಯಕ ವೈದ್ಯ ಪ್ರಶಾಂತ್ ಮತ್ತು ಶ್ಯಾಮ್, ಸಿಬ್ಬಂದಿಗಳಾದ ಅವಿನಾಶ್, ಪಶು ಸಂಜೀವಿನಿ ವಾಹನದ ರಾಘು ಮತ್ತಿತರರು ಗೂಬೆಗೆ ಸೂಕ್ತ ಚಿಕಿತ್ಸೆ ನೀಡಿದರು. ಪ್ರದೀಪ್ ನಾಯ್ಕ್ ಕುಂಬಾರಕೇರಿ ಮತ್ತಿತರರು ಇದ್ದರು. ಇತ್ತೀಚೆಗೆ ತಾಲೂಕಿನ ಬೆಳಬಂದರಿನ ಶಾಲೆಯ ಬಳಿ ಇದೇ ಪ್ರಭೇದದ ಗೂಬೆಯೊಂದನ್ನು ಸ್ಥಳೀಯರು ಹಿಡಿದು ಅರಣ್ಯ ಇಲಾಖೆಗೆ ಹಸ್ತಾಂತರಿಸುವ ಮೂಲಕ ಸಂರಕ್ಷಣೆ ಮಾಡಿದ್ದಾರೆ. Canara Plus News, Ankola.